ನಾನು ಎನ್.ವಿ. ರಘುರಾಮ್. ಕರ್ನಾಟಕದ ಎಲ್ಲ ಸಾಹಿತ್ಯ ಆಸಕ್ತರಿಗೆ ನಮಸ್ಕಾರಗಳು. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಎನ್ನುವ ಸಮೂಹದಿಂದ ಪರಿಚಿತರಾದ ನಾವು 7 ಲೇಖಕರು ಸೇರಿ ಕಾದಂಬರಿ ಶೈಲಿಯಲ್ಲಿ ರಚಿಸಿರುವ ಅದೃಶ್ಯ ಬೇರುಗಳು ಎನ್ನುವ ಸಾಮಾಜಿಕ ಕಾದಂಬರಿಯನ್ನು ತಮ್ಮ ಮುಂದೆ ಇಡಲು ಬಹಳ ಸಂತೋಷವಾಗುತ್ತಿದೆ. ಕಳೆದ ಕೆಲವು ದಶಕಗಳಿಂದ ವೈದ್ಯಕೀಯ ವಿಜ್ಞಾನ ಕ್ಷೇತ್ರದಲ್ಲಿ ಅಗಾಧವಾದ ಪ್ರಗತಿಯಾಗಿದೆ. ಸುಮಾರು 2 ದಶಕಗಳ ಹಿಂದೆ ಬಂದಿರುವ IVF ತಂತ್ರಜ್ಞಾನ ಮಕ್ಕಳಿಲ್ಲದ ಕೊರಗನ್ನು ನಿವಾರಿಸಲು ಒಂದಿಷ್ಟು ಸಹಾಯ ಮಾಡಿದೆ. ಈ ವೈಜ್ಞಾನಿಕ ವಿಷಯದ ಅಡಿಪಾಯದ ಮೇಲೆ ಕಟ್ಟಿರುವ ಅದೃಶ್ಯ ಬೇರುಗಳು ಎನ್ನುವ ಕಾದಂಬರಿಯಲ್ಲಿ ಕುಟುಂಬಗಳ ಆಪ್ತ ನಂಟುಗಳ ಅಪ್ಪಟ ಸೌಂದರ್ಯ ಅರಳುವ ಪರಿಯನ್ನು ಚಿತ್ರಿಸಲಾಗಿದೆ. ಈ ಅದೃಶ್ಯ ಬೇರುಗಳು ಕಾದಂಬರಿಯಲ್ಲಿ ಈ ಜೀವನದ ಉಸಿರಾಟದ ಜೊತೆಗೆ ಸಮಗ್ರವಾಗಿ ಬೆರೆತಿರುವ ಪ್ರೀತಿ, ನೆನಪು, ಆಪ್ತ ಸಂಬಂಧಗಳ ಸಮಗ್ರ ಸಂಗಮವೇ ಚಿತ್ರಿತವಾಗಿದೆ. ಇಲ್ಲಿ ತಂದೆ ಮಗನ ಸಂಬಂಧವಿದೆ, ತಾಯಿಯ ಮಮತೆಯ ದೃಶ್ಯವಿದೆ, ಅಜ್ಜ ಮತ್ತು ಅಜ್ಜಿಯ ಕರುಣೆಯ ಚಿತ್ರಣವಿದೆ. ಇದರ ಜೊತೆಗೆ ಇಂದಿನ ಯುವ ಜನಾಂಗದ ಆಸೆ, ಆಕಾಂಕ್ಷೆಗಳು, ಅವರ ಜೀವನದ ದೃಷ್ಟಿಕೋನದ ಬಗ್ಗೆ ಕೂಡ ಚಿತ್ರಣವಿದೆ. ಇದರ ಜೊತೆಗೆ ಕಣ್ಣಿಗೆ ಕಾಣದ ಪ್ರೀತಿ, ಮಾತಿನ ಹಿಂದೆ ಮೌನವಾಗಿ ನಿಂತಿರುವ ಅಕ್ಕರೆಯ ನೆರಳು, ಒಂಟಿತನವನ್ನು ತುಂಬುವ ಮಮತೆಯ ಶಕ್ತಿ, ಜೀವನವನ್ನು ರೂಪಿಸುವ ಅಜ್ಞಾತ ಬಂಧುಗಳಿಂದ ಅದೃಶ್ಯ ಬೇರುಗಳು ಕೇವಲ ಒಂದು ಕಥೆಯಾಗಿ ಮಾತ್ರ ಉಳಿಯುವುದಿಲ್ಲ. ಇದೊಂದು ಬದುಕಿಗೆ ಮಿಡಿಯುವ ಕವಿತೆಯೇ ಸರಿ. ಇದೊಂದು ಹೃದಯಕ್ಕೆ ಹಚ್ಚಿಕೊಳ್ಳುವ ನೆನಪು. ಇದೊಂದು ಪ್ರೀತಿಯ ನಾದ. ಅದೃಶ್ಯ ಬೇರುಗಳು ಒಂದೇ ಮಾತಿನಲ್ಲಿ ಹೇಳುವುದಾದರೆ ಒಂದು ಬದುಕಿನ ಪ್ರೀತಿಯ ಕಾವ್ಯವೇ ಸರಿ. ಅದೃಶ್ಯ ಬೇರುಗಳು ಕಾದಂಬರಿಯನ್ನು ಉಪಾಸನಾ ಬುಕ್ಸ್ ರವರು ಅಂದವಾಗಿ ಮುದ್ರಿಸಿ ಪ್ರಕಟಿಸಿದ್ದಾರೆ. ಸಹೃದಯ ಓದುಗರು ಪುಸ್ತಕವನ್ನು ಕೊಂಡು ಓದಿ ಪ್ರೋತ್ಸಾಹಿಸಿ ಮತ್ತು ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಎಂದು ಕಳಕಳಿಯ ಮನವಿ ಮಾಡುತ್ತಿದ್ದೇನೆ. ಧನ್ಯವಾದ.